Hi hello welcome Divya kitchen Mane. ಇವತ್ತು ನಾನು ನಿಮಗೆ ಕಾಲು ಸೂಪ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು. ಇದು ಹೇಗೆ ಮಾಡೋದಂತ ನೋಡೋಣ. ಇದು ಕಾಲನ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಉಪ್ಪು ಅರಿಶಿನ ಹಾಕಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಕಾಳುಮೆಣಸು, ಹಾಗೆ ಟೊಮೊಟೊ, ಕೊತ್ತಂಬರಿ, ಹಾಗೆ ಸ್ವಲ್ಪ ಕೊತ್ ಪುದೀನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ ಜಜ್ಜಿರೋ ಅಂಥದ್ದು ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ, ಅರಿಶಿನ, ಉಪ್ಪು, ಎಣ್ಣೆ ಬೇಕಾಗತ್ತೆ. ಮೊದಲಿಗೆ ಪ್ಯಾನ್ ಮೇಲೆ ನಾನೀಗ ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಎರಡು ಈರುಳ್ಳಿ ತೊಗೊಂಡು ಅದರಲ್ಲಿ ಒಂದು ಈರುಳ್ಳಿ ಆಗೋಷ್ಟು ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಲ್ಲನೂ ಒಂದೊಂದು ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ. ಚಕ್ಕೆ ಒಂದೆರಡು ಇಂಚಷ್ಟು, ಲವಂಗ ಒಂದು ಎರಡರಿಂದ ನಾಲ್ಕು ಅಥವಾ ಮೂರು ತೊಗೊಳ್ಬೋದು. ಸೊ ಆದರೆ ಏನಂದರೆ ಎಲ್ಲ ಕ್ವಾಂಟಿಟಿನ ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ. ನಾನಿಲ್ಲಿ ನಾಲ್ಕು ಕಾಲನ್ನ ಅಂದರೆ ಎಂಟು ಪೀಸಸ್ ಆಗಿ ಮಾಡ್ಕೊಂಡಿರೋದು. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಿರ್ಬೋದು, ನಾನು ಫ್ರೈ ಮಾಡಿ ಇದನ್ನು ತಣ್ಣಗಾಗಿಬಿಟ್ಟು ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಕೊತ್ತಂಬರಿ ಪುದೀನನ ಲಾಸ್ಟಿಗೆ ಇದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಧನಿಯಾ ಪುಡಿ ನೀವು ಅರ್ಧ ಟೇಬಲ್ ಸ್ಪೂನಿಂದ ಒನ್ ಟೇಬಲ್ ಸ್ಪೂನ್ ಅಷ್ಟೇ ಯೂಸ್ ಮಾಡಿ, ತುಂಬ ಮಸಾಲೆ ಬೇಡ. ನೋಡ್ತಿರ್ಬೋದು, ನಾನು ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಲ್ಲಿ ನಿಮ್ಗೆ ತುಂಬ ಪೇಸ್ಟ್ ಅಂದರೆ ನಿಮಗೆ ಗ್ರೀನ್ ಕಲರಲ್ಲಿ ಬೇಕಾದ್ರೆ ಸ್ವಲ್ಪ ಪುದೀನ ಕೊತ್ತಂಬರಿ ಹೆಚ್ಚಾಗಿ ಹಾಕಿದ್ರೆ ಈ ರೀತಿ ಆಗುತ್ತೆ, ಸ್ವಲ್ಪ ಕಡಿಮೆ ಹಾಕಿದ್ರೆ ಕಲರು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಸೊ ಈಗ ನಾನು ಮೊದಲಿಗೆ ಕುಕ್ಕರ್ಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ, ಯಾಕಂದರೆ ಇದು ಕಾಲಿಗೆ ಆಲ್ರೆಡಿ ತುಪ್ಪ ಅದರಲ್ಲೇ ಬಿಡೋದ್ರಿಂದ ಸೊ ನಿಮಗೆ ಅಷ್ಟು ಎಣ್ಣೆ ಅಂಶ ಇದಕ್ಕೆ ಬೇಡ. ಈಗ ಒಗ್ಗರಣೆಗೆ ಈರುಳ್ಳಿ ಮತ್ತು ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಹಾಗೆ ಟೊಮೊಟೊ ಮೊದಲೇ ನಾವೇನು ಕಟ್ ಮಾಡಿದ್ವಲ್ಲ ಅದರಲ್ಲೇ ಸ್ವಲ್ಪ ಟೊಮೊಟೊ ಈರುಳ್ಳಿನ ಎತ್ತಿಟ್ಕೊಂಡು ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡಿರೋದು. ಸೊ ನೋಡ್ತಿರ್ಬೋದು, ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ಕಾಲು ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಹಾಗೂ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ಇದು ಏನಂದರೆ ಈ ಮೊಣಕಾಲು ನೋವು ಇರುತ್ತಲ್ಲ, ಅದಕ್ಕೆ ತುಂಬಾ ರಾಮಬಾಣ ಅಂತ ಹೇಳ್ಬೋದು. ಈ ಮೊಣಕಾಲು ನೋವೆಲ್ಲ ತುಂಬ ಜಾಸ್ತಿ ತುಂಬ ಪೇಯ್ನ್ ಅನುಭವಿಸ್ತಿರ್ತಾರೆ. ಸೊ ಅಂಥವ್ರು ಇದನ್ನು ವಾರಕ್ಕೆ ಎರಡು ಸತಿ ನೀವು ಇದನ್ನ ಯೂಸ್ ಮಾಡಿ ನೋಡಿ, ತುಂಬಾ ಒಳ್ಳೆಯದು. ಸೊ ಈ ಬೆನ್ನು ನೋವು, ಸೊಂಟ ನೋವು ಅಂದರೆ ಮೊಣಕಾಲು ನೋವುಗಳಾಗಿರ್ಬೋದು, ಎಲ್ಲ ಪೇಯ್ನ್ಗಳಿಗೆ ಇದು ತುಂಬಾ ಒಳ್ಳೆಯದು. ನೋಡ್ತಿರ್ಬೋದು, ನಾವು ಒಗ್ಗರಣೆ ಮಾಡ್ಕೊಂಡ ನಂತರ ಏನು ಮಿಕ್ಸಿ ಜಾರ್ ಮಾಡ್ಕೊಂಡಿದ್ನಲ್ಲ ಅದನ್ನು ನಾನು ಮಸಾಲೆನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಅದದ್ದು ಏನಂತಾರೆ, ಈ ತುಪ್ಪ ಅಂತ ಏನು ಹೇಳ್ತೀವಿ, ಈ ಕಾಲು ಒಳಗಡೆ ಇರುತ್ತಲ್ಲ ಅದು ಎಷ್ಟು ಅದೇ ಮೇಯ್ನ್ ನಮಗೆ ಶಕ್ತಿ ಮತ್ತು ಮೂಳೆಗಳಿಗೆಲ್ಲ ಒಂದು ಸ್ವಲ್ಪ ಎನರ್ಜಿಯನ್ನು ಕೊಡುವಂಥ ಅಂಶ ಅದರಲ್ಲಿ ಇರುವಂಥದ್ದು. ಸೊ ನೀವು ನೋಡ್ತಿರ್ಬೋದು, ಈ ಇದರಲ್ಲಿ ನಾನು ಜಾಸ್ತಿ ಎಣ್ಣೆನ ಯೂಸ್ ಮಾಡಿಲ್ಲ. ಒಗ್ಗರಣೆಗೆ ಒಂದು ಟೇಬಲ್ ಸ್ಪೂನ್ ಅಷ್ಟೇ ಯೂಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಬೇಯೋದಕ್ಕೆ ಏನಿಲ್ಲ ಅಂದರೆ ನಾನು ಐದರಿಂದ ಆರು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ನೋಡ್ತಿರ್ಬೋದು. ಸೊ ಚೆನ್ನಾಗಿ ಮಟನ್ ಬೆಂದಿರುತ್ತೆ. ನಿಮ್ಗೆ ಇನ್ನೂ ಬೆಂದಿಲ್ಲ ಅಂತ ಅನಿಸಿದ್ರೆ ಇನ್ನೂ ಒಂದೆರಡು ವಿಷಲ್ನ ನೀವು ಕೂಗಿಸ್ಕೊಳ್ಳಿ. ಸೊ ಮೇಲೆ ಅದ್ರ ಸ್ಕಿನ್ನು ನೀವು ಮುಟ್ಟಿ ನೋಡ್ರೆ ಗೊತ್ತಾಗುತ್ತೆ, ಸ್ವಲ್ಪ ಅದು ಸ್ಮೂತಾಗಿ ಕಟ್ಟಾಗಬೇಕು. ಅಲ್ಲಿವರೆಗೂ ನೀವು ಇದನ್ನ ಬೇಯಿಸ್ಕೋಬೇಕು. ಏನಿಲ್ಲ ಅಂದರೂ ಆರು ಏಳು ವಿಷಲ್ ಕೂಗಿಸ್ಕೊಳ್ಳಿ. ಈಗ ನೋಡ್ತಿರ್ಬೋದು, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ರೆ ಮುಗೀತು ಕಾಲು ಸೂಪು. ತುಂಬಾ ಸಿಂಪಲ್ ಆ್ಯಂಡ್ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು. ನೀವು ಕೂಡ ಟ್ರೈ ಮಾಡಿ ಒಂದು ಸತಿ. ಸೊ ಹಾಗೆ ಇದನ್ನು ಶೇರ್ ಮಾಡಿ ಎಲ್ರಿಗೂ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.